Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಶ್ರಾವಣ ಶನಿವಾರದ ಪೂಜೆ ಹೇಗಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶ್ರಾವಣ ಪೂಜೆ ಮಾಡೋದಕ್ಕೆ ನೈವೇದ್ಯಕ್ಕೆ ಇಡಬೇಕು ಅಂದರೆ ಮುಂಚೆ ದಾಸಪ್ಪನಿಗೆ ಎಡೆ ಅಂತ ಇಡ್ತಾಯಿದ್ರು. ಹಾಗಾಗಿ ಅದಕ್ಕೆ ಬಾಳೆ ಎಲೆ ಇಟ್ಟರೆ ತುಂಬ ಶ್ರೇಷ್ಠ. ಅದಕ್ಕೋಸ್ಕರ ನಮ್ಮ ಟೆರೆಸ್ ಮೇಲೆ ಬಾಳೆ ಗಿಡ ಇತ್ತಲ್ವ, ಚಿಕ್ಕ ಬಾಳೆ ಎಲೆ ಆದರೆ ಸಾಕು ಅಂತ ಅದರಲ್ಲೇ ಎಲೆಗಳಿದ್ವು, ಅದನ್ನು ಕಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಜೊತೆಗೆ ಇವತ್ತು ಗೋವಿಂದನ ಪೂಜೆ, ವಿಷ್ಣುವಿಗೆ ತುಳಸಿ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತಾರೆ. ತುಳಸಿನೂ ಕೂಡ ಸುಮಾರಷ್ಟು ಟೆರೆಸ್ ಮೇಲಿತ್ತು, ಅದನ್ನೆಲ್ಲ ಬಿಡಿಸ್ಕೊಂಡು, ಹಾಗೆ ಕೆಲವೊಂದು ಹೂಗಳಿತ್ತು, ಬೆಳಗ್ಗೆನೇ ಆಲ್ರೆಡಿ ಬಿಡಿಸ್ಕೊಂಡಿದ್ದೆ, ಇನ್ನು ಕೆಲವು ಹೂಗಳಿತ್ತು, ಅದನ್ನು ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಶ್ರಾವಣ ಪೂಜೆಯನ್ನು ಕೆಲವೊಬ್ಬರು ಕೆಲವೊಂದು ರೀತಿಯಲ್ಲಿ ಮಾಡ್ತಾರೆ. ಶ್ರಾವಣ ಶನಿವಾರದ ದಿವಸ ಕೆಲವೊಬ್ಬರು ನಾನ್ ವೆಜ್ ಮಾಡ್ತಾರೆ, ಕೆಲವೊಬ್ಬರು ವೆಜ್ ಅಡುಗೆ ಮಾಡ್ತಾರೆ. ನಮ್ಮನೇಲಿ ವೆಜ್ ಮಾಡೋದು, ನಾನ್ ವೆಜ್ ಮಾಡೋದಿಲ್ಲ. ಅದರಲ್ಲೂ ಮೇಯ್ನ್ ಅಂದರೆ ಪಾಯಸ, ಮೊಸರನ್ನ ನೈವೇದ್ಯಕ್ಕೆ ಅಂತ ಇಡ್ತೀವಿ. ಮೊದಲೇ ಹೇಳ್ದಾಗೆ ಊರಲ್ಲೆಲ್ಲ ದಾಸಪ್ಪನ ಕರೆಸಿ ಎಡೆ ಇಡ್ತಾರೆ. ಆದರೆ ಇಲ್ಲೆಲ್ಲ ದಾಸಪ್ಪನ ಕರೆಸಿ ಪೂಜೆ ಮಾಡೋದಕ್ಕಾಗಲ್ಲ ಅಂತ ಊರಲ್ಲಿ ಹೇಗಿದ್ರೂ ಮಾಡ್ತಾರೆ. ಆದರೆ ನಮ್ಮನೇಲಿ ನಾವು ಕೂಡ ಶ್ರಾವಣ ಮಾಡೋಣ ಅಂತ ಪ್ರತಿ ವರ್ಷವೂ ಕೂಡ ಈ ರೀತಿ ಸಿಂಪಲ್ಲಾಗಿ ಪಾಯಸ ಹಾಗೆ ಮೊಸರನ್ನ ನೈವೇದ್ಯಕ್ಕಿಟ್ಟು ಪೂಜೆಯನ್ನು ಸರಳವಾಗಿ ಮಾಡ್ಕೋತೀವಿ. ಇನ್ನು ಪ್ರತಿ ವರ್ಷವೂ ಕೂಡ ಸಂಜೆ ಟೈಮಲ್ಲೇ ಶ್ರಾವಣ ಶನಿವಾರದ ಪೂಜೆಯನ್ನು ಮಾಡೋದು. ಸಂಜೆ ಸೂರ್ಯಾಸ್ತ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲನೂ ಪೂಜೆಗೆ ರೆಡಿ ಮಾಡಿಕೊಂಡು ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನೈವೇದ್ಯಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕೆ ಪಾಯಸ ಮಾಡ್ತಾಯಿದ್ದೀನಿ, ಹಾಗೆ ಮೊಸರನ್ನ ನೈವೇದ್ಯಕ್ಕೆ ಅಂತ ಆವಾಗ ಫ್ರೆಶ್ಶಾಗಿ ಅನ್ನ ಮಾಡಬೇಕು. ಸುಮಾರಷ್ಟು ಜನ ಶ್ರಾವಣ ಶುರುವಾದರೆ ನಾನ್ ವೆಜ್ಜನ್ನೇ ತಿನ್ನೋದಿಲ್ಲ. ಆದರೆ ಸಾಕಷ್ಟು ಮನೆಗಳಲ್ಲಿ ಶ್ರಾವಣ ಶನಿವಾರ ಪೂಜೆ ಮಾಡೋದೇನೆ ನಾನ್ ವೆಜ್ ಮಾಡಿ. ಈ ಪೂಜೆಯನ್ನು ಮೇಯ್ನಾಗಿ ಮನೆ ಹೆಂಗಸ್ರಿಗಿಂತ ಗಂಡಸರು ಮಾಡುವಂಥದ್ದು. ಹಾಗಾಗಿ ಪೂಜೆಗೆ ಏನು ಬೇಕೋ ಎಲ್ಲ ಸಿದ್ಧತೆ ಮಾಡಿಕೊಟ್ಟಿದ್ದೀನಿ. ನೀಟಾಗಿ ಮನೆಯೆಲ್ಲ ಗುಡಿಸಿ ಒರೆಸಿ, ಹಾಗೆ ದೇವ್ರ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದೀನಿ. ಇನ್ನು ನೈವೇದ್ಯಕ್ಕೆ ಅಂತ ಪಾಯಸ ಹಾಗೆ ಬಿಸಿ ಅನ್ನ ಮಾಡ್ತಾಯಿದ್ದೀನಿ. ಹಾಗೆ ಹಾಲನ್ನು ಕೂಡ ಕಾಯೋದಕ್ಕಿಟ್ಟಿದ್ದೀನಿ. ಇನ್ನೊಂದು ಕಡೆ ನನ್ನ ಮಗ ಹಾಗೆ ನನ್ನ ಹಸ್ಬೆಂಡು ಕೂಡ ಸ್ನಾನ ಮಾಡ್ಕೊಂಡು ಬಂದು, ಶ್ರಾವಣ ಶನಿವಾರ ಅಂತಂದರೆ ಕೇಳಬೇಕಾ, ನಾಮ ಎಲ್ಲ ಇಟ್ಕೊಂಡು ರೆಡಿ ಆಗಬೇಕು.
ನನ್ನ ಮಗ ಸುಮಾರು ಚಿಕ್ಕ ವಯಸ್ಸಿಂದನೇ ಅವನಿಗೆ ಶ್ರಾವಣ ಶನಿವಾರದಲ್ಲಿ ಒಂದು ವಾರ ಈ ರೀತಿ ಆಚರಣೆ ಮಾಡೋದನ್ನು ರೂಢಿ ಮಾಡಿಸಿದ್ದೀವಿ. ಹಾಗಾಗಿ ಹಠ ಏನು ಮಾಡದೆ ಮಾಡ್ತಾನೆ. ಆದರೆ ಕೆಲವೊಬ್ಬರು ತುಂಬ ನಾಚ್ಕೊತಾರೆ. ಚಿಕ್ಕಬಳ್ಳಾಪುರದಲ್ಲಿದ್ದಾಗ ಕ್ವಾರ್ಟರ್ಸಲ್ಲಿ ನಾವಿದ್ವಿ. ಅಲ್ಲಿ ಒಂದು ಮೂರು ಜನದ ಮನೇಲಿ ಹೋಗಿ ಪಡಿ ಕೇಳ್ಕೊಂಡು ಬರೋನು. ಆದರೆ ಇಲ್ಲಿ ಬಂದ ಮೇಲೆ ನಮ್ಮ ಮನೆಗೆ ಮಾತ್ರನೇ ಅಕ್ಕಿನ ಹಾಕಿಸ್ಕೊಳ್ಳೋದು, ಬೇರೆಯವ್ರ ಮನೆಗೆಲ್ಲ ಹೋಗೋದಿಲ್ಲ. ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದು ಅವರಪ್ಪನ ಹತ್ರ ನಾಮ ಇಡ್ಸ್ಕೊತಾ ಇದ್ದಾನೆ. ಹಾಗೆ ಅವರಪ್ಪನಿಗೆ ನಾನು ಇಡ್ತೀನಿ ಅಂತ ಅಂದ್ಬಿಟ್ಟು ಕೆಂಪು ನಾಮವನ್ನು ಮಧ್ಯದಲ್ಲಿ ಇಡ್ತಾ ಇದ್ದಾನೆ.
ನನಗೆ
ಓ ಶಬಾಷ್, ಚೆನ್ನಾಗಿ ಇಕ್ಕದ. ಇನ್ನು ಹೆಣ್ಣು ಮಕ್ಕಳಿಗೆ ಸಿಂಗಲ್ ನಾಮ, ಕೆಂಪು ನಾಮ ಇಡ್ತಾರೆ ಅಷ್ಟೇ. ಅದೇನೋ ಶ್ರಾವಣ ಶನಿವಾರ ಅಂತಂದರೆ ಮನೇಲಿರೋರೆಲ್ಲ ನಾಮ ಇಟ್ಕೊಂಡು ಪೂಜೆ ಮಾಡೋದೊಂಥರ ಅದೊಂಥರ ಶ್ರಾವಣ ಶನಿವಾರಕ್ಕೆ ಕಳೆ ಬಂದಂಗೆ.
ತಿರುಪತಿ ವೆಂಕಟರಮಣ ಸ್ವಾಮಿ ವರದ ಗೋವಿಂದ ಗೋವಿಂದ.
ನಿಮ್ಮನೇಲೆಲ್ಲ ಶ್ರಾವಣ ಶನಿವಾರದ ಪೂಜೆ ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ನನಗೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಟೆರೆಸ್ ಮೇಲಿಂದ ತುಳಸಿ ಕಿತ್ಕೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ಕಟ್ತಾ ಇದ್ದೀನಿ. ಹಾಗೆ ದೀಪಗಳಿಗೆ ಎಣ್ಣೆ ಬತ್ತಿ ಹಾಕ್ಕೊಡೋದು ಎಲ್ಲ ಮಾಡ್ತಾಯಿದ್ದೀನಿ. ಇನ್ನು ಶ್ರಾವಣ ಶನಿವಾರದ ದಿವಸ ಈ ಒಂದು ವಿಶೇಷ ದೀಪವನ್ನು ಹಚ್ಚುತ್ತೀನಿ ನಾನು. ಶಂಖಚಕ್ರ ನಾಮದ ದೀಪ ಇದು. ಇದನ್ನು ಸಾಕ್ಷಾತ್ ವೆಂಕಟರಮಣ ಸ್ವಾಮಿ ಅಂತ ಪೂಜೆ ಮಾಡುವಂಥದ್ದು. ಇದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಎಣ್ಣೆ ಹಾಕಿ ಎರಡು ಬತ್ತಿಗಳನ್ನು ತಿರುವಿ ಹಾಕಿ ಈ ದೀಪದ ಎರಡು ಬದಿಯಲ್ಲೂ ಕೂಡ ಬೇರೆ ದೀಪಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಆ ದೀಪಗಳಿಗೂ ಸಹ ಎಣ್ಣೆ ಬತ್ತಿ ಎಲ್ಲ ಹಾಕಿದ್ದೀನಿ. ಇವಾಗ ಹೂವು ತುಳಸಿಗಳಿಂದ ಅಲಂಕಾರವನ್ನು ಮಾಡಬೇಕು. ಇನ್ನು ಶ್ರಾವಣ ಶನಿವಾರದಲ್ಲಿ ಪ್ರತಿ ವಾರನೂ ಕೂಡ ಮಾಡೋರು ಇರ್ತಾರೆ. ಹಾಗೆ ಯಾವುದಾದ್ರೂ ಒಂದು ವಾರ ಅಂದರೆ ಮೊದಲನೇ ವಾರ ಆಗಿರ್ಬೋದು, ಅಥವಾ ವರಮಹಾಲಕ್ಷ್ಮಿ ಬರುತ್ತಲ್ಲ ಅವತ್ತಿನ ಬೆಳಗ್ಗೆಗೆ ಎಲ್ಲದು ಹಣ್ಣು ಹೂಗಳೆಲ್ಲ ಇರುತ್ತೆ, ಆರಾಮಾಗಿ ಮಾಡೋಣ ಅಂತ ಕೆಲವರು ಮಾಡ್ತಾರೆ. ಇನ್ನು ಕೆಲವೊಬ್ಬರು ಕೊನೆಯ ವಾರ ಮಾಡೋರು ಕೂಡ ಇರ್ತಾರೆ. ನಾವು ಮುಂದಿನ ವಾರ ವರಮಹಾಲಕ್ಷ್ಮಿ ಹಬ್ಬ ಇದೆ, ಹೇಗಿದ್ರೂ ಈ ವಾರ ಫ್ರೀ ಆಗಿದ್ದೀವಲ್ಲ ಮುಗಿಸ್ಕೊಂಬಿಡೋಣ ಅಂತ ಈ ವಾರ ಮಾಡ್ತಾಯಿದ್ದೀವಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಆದ ಮಾರನೇ ದಿವಸ ಹುಣ್ಣಿಮೆ ಇರೋದ್ರಿಂದ ತುಂಬ ನಮಗೆ ವಿಸರ್ಜನೆ ಎಲ್ಲ ಶನಿವಾರ ದಿವಸ ಮಾಡಬೇಕಾಗತ್ತೆ. ಹಾಗಾಗಿ ಈ ವಾರನೇ ಶ್ರಾವಣ ಶನಿವಾರವನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇವಾಗ ದೇವ್ರಿಗೆ ದೀಪವನ್ನೆಲ್ಲ ನಾನೇ ಹಚ್ತಾ ಇದ್ದೀನಿ. ದೇವ್ರಿಗೆ ದೀಪ ಹಚ್ಚಿದ ನಂತರ ದೇವ್ರ ಮನೇಲೇ ಒಂದು ಮಣೆ ಮೇಲೆ ಬಾಳೆ ಎಲೆ ಹಾಕಿ ನೈವೇದ್ಯವನ್ನು ಬಡಿಸ್ಬೇಕು. ಅಂದರೆ ನಾನು ಮೊದಲೇ ಹೇಳಿದಾಗೆ ಸುಮಾರು ಜನ ನಾನ್ ವೆಜ್ಜನ್ನು ಮಾಡ್ತಾರೆ. ಅಂಥವರು ದೇವ್ರ ಮನೆಯಲ್ಲಿ ಕೆಲವರು ಇಡ್ಬೋದು ನೈವೇದ್ಯಕ್ಕೆ, ಕೆಲವರು ಇಡೋದಿಲ್ಲ. ಮನೆ ಹೊರಗಡೆ ಸಪ್ರೇಟಾಗಿ ದೇವ್ರ ಪೂಜೆ ಮಾಡಿ ಇಡ್ತಾರೆ. ಕೆಲವೊಬ್ಬರು ಅನ್ನ ಸಾಂಬಾರು, ಕೋಸಂಬರಿ, ಪಲ್ಯ, ಪಾಯಸ ಈ ರೀತಿ ಒಬ್ಬಟ್ಟು ಮಾಡೋರು ಮಾಡ್ತಾರೆ. ಅವರವರ ಪದ್ಧತಿಗೆ ಅನುಸಾರವಾಗಿ ಮಾಡ್ಕೊತಾರೆ. ನಾವು ನಮ್ಮ ಮಟ್ಟಿಗೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ನೋಡಿ, ನಾನು ಮೊಸರನ್ನ ಹಾಗೆ ಪಾಯಸನೇ ನೈವೇದ್ಯಕ್ಕೆ ಇಡ್ತಾ ಇರೋದ್ರಿಂದ ದೇವ್ರ ಮೇಲೇ ಒಂದು ಪೀಠವನ್ನು ಇಟ್ಟು ಅದ್ರ ಮೇಲೆ ಬಾಳೆ ಎಲೆಯನ್ನು ಹಾಕಿ ಬಾಳೆಯನ್ನು ನೀಟಾಗಿ ತೊಳೆದಿದ್ದೀನಿ. ಅದ್ರ ಮೇಲೆ ಮೊದಲು ಪಾಯಸವನ್ನು ಬಡಿಸಿ ಅನಂತರ ಅನ್ನ ಮತ್ತು ಮೊಸರನ್ನ ಬಡಿಸ್ತಾ ಇದ್ದೀನಿ. ದಾಸಪ್ಪನವ್ರನ್ನ ಕರೆಸಿದ್ರೆ ದಾಸಪ್ಪನಿಗೆ ಅಂತ ಎಡೆ ಹಾಕಿ ಅವರು ಇದು ಊಟ ಮಾಡಬೇಕಾಗಿತ್ತು. ಆದರೆ ನಮ್ಮ ಮನೇಲಿ ಇವತ್ತು ದಾಸಪ್ಪ ಅವ್ರು ಯಾರು ಕರೆಸದೇ ಇರೋದ್ರಿಂದ, ಜೊತೆಗೆ ಬರದೇ ಇರೋದ್ರಿಂದ ಯಾರು ಪೂಜೆ ಮಾಡಿರ್ತಾರೋ, ಯಾರು ಭವನಾಸಿಲಿ ಪಡಿ ಕೇಳ್ತಾರೋ ಅವರೇ ಊಟ ಮಾಡಬೇಕು. ನನ್ನ ಮಗನೇ ಮಾಡ್ತಾನೆ, ನೈವೇದ್ಯವನ್ನು ಊಟ ಮಾಡ್ತಾನೆ. ಇವಾಗ ನನ್ನ ಕೆಲಸ ಎಲ್ಲ ಮುಗೀತು. ಪೂಜೆಗೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿಕೊಟ್ಟಿದ್ದೀನಿ. ಅಪ್ಪ ಮಗ ಇಬ್ಬರೂ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಮೊದಲಿಗೆ ಅಗರಬತ್ತಿ ಹಚ್ಕೊಂಡು ಪೂಜೆಯನ್ನು ಮಾಡಿ ಅನಂತರ ನೈವೇದ್ಯಕ್ಕೆ ಅಂತ ಇಟ್ಟಿರೋವಂಥ ಹಣ್ಣು ಕಾಯೆಲ್ಲ ನೈವೇದ್ಯ ಮಾಡಿ, ಹಾಗೆ ಎಲೆ ಮೇಲೆ ಬಡಿಸಿದ್ದೀವಲ್ಲ ಅದನ್ನು ಕೂಡ ನೈವೇದ್ಯ ಮಾಡ್ತಾರೆ ದೇವರಿಗೆ. ಅದಾದ ನಂತರ ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ಲ ಮಂಗಳಾರತಿ ತಗೊಂಡಾದಮೇಲೆ ಧೂಪವನ್ನು ನಾವು ಬಡಿಸಿದ್ದೀವಲ್ಲ ಬಾಳೆ ಎಲೆ ಮೇಲೆ, ಅದಕ್ಕೂ ಕೂಡ ತೋರಿಸಿ ಮನೆ ಪೂರ್ತಿ ಧೂಪ ಹಾಕಿ ಸಾಂಬ್ರಾಣಿ ಧೂಪ. ಅನಂತರ ಗೋವಿಂದ ಅಂದ್ಕೊಳ್ತಾ ಪಡಿಯನ್ನು ಕೇಳಬೇಕು. ಭವನಾಸಿಯಲ್ಲಿ ಉಲವ್ ಮಾಡೋದು ಅಂತಾರೆ ನಮ್ಮ ಕಡೆ. ಪ್ರತಿ ಶನಿವಾರನೂ ಕೂಡ ಇವತ್ತಿಗೂ ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಊರಲ್ಲಿ ಮಾಡ್ತಾರೆ. ಇನ್ನು ನಮಗೆ ಪ್ರತಿ ವಾರ ಮಾಡೋದಕ್ಕಾಗದೇ ಇದ್ದರೂ ಕೂಡ ಶ್ರಾವಣ ಶನಿವಾರದಲ್ಲಿ ಒಂದು ವಾರ ಮಾಡಿಸ್ತೀವಿ. ಇವಾಗ ಪೂಜೆ ಎಲ್ಲ ಆಗಿದೆ. ನಾವು ಬಡಿಸಿದ್ದೀವಲ್ಲ ಅದಕ್ಕೆ ಧೂಪವನ್ನು ತೋರಿಸಿ, ಹಾಗೆ ದೇವ್ರಿಗೂ ಕೂಡ ಧೂಪವನ್ನು ಹಾಕಿ ಮತ್ತು ಇಡೀ ಮನೆಗೆ ಸಾಂಬ್ರಾಣಿ ಧೂಪವನ್ನು ತೋರಿಸ್ಬೇಕು. ಈಗ ಪೂಜೆ ಎಲ್ಲ ಸಂಪೂರ್ಣವಾಗಿ ಮುಗ್ದಿದೆ. ಇವಾಗ ಪಡಿ ಕೇಳುವಂಥ ಪದ್ಧತಿ. ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಕಾನ್ಷಿಯಸ್ ಆಗಿದ್ದ ನನ್ನ ಮಗ.
ಆಂಜನೇಯ ವರದ ಗೋವಿಂದ ಗೋವಿಂದ.
ಗೋವಿಂದೋ ಶನ್ಮಾತ್ಮ ಗೋವಿಂದ.
ಶನಿಮಾತ್ಮನ್ ಪಾದಾರ್ವತಿ ಗೋವಿಂದ ಗೋವಿಂದ.
ಗೋವಿಂದ. ವೆಂಕಟೇಶ್ವರ ಸ್ವಾಮಿ ತಿರುಪತಿ
ವೆಂಕ ವೆಂಕಟರಾಮ ಸ್ವಾಮಿ ತಿರುಪತಿ ಗೋವಿಂದ.
ಗೋವಿಂದ.
ತಿರುಪತಿ ವೆಂಕಟರಾಮ ಸ್ವಾಮಿ ಗೋವಿಂದ ಗೋವಿಂದ.
ಓ ಬರಗೂರು ಆಂಜನೇಯ ಸ್ವಾಮಿ ಗೋವಿಂದ.
ಬರ್ಗೂರ್ ಆಂಜನೇಯ ಸ್ವಾಮಿ ಗೋವಿಂದ ಗೋವಿಂದ.
ಓ ಆತ್ಮ ಪಾದಾರ್ವತಿ ಗೋವಿಂದ.
ಶರ್ಮಾತ್ಮನ್ ಪಾದಾರ್ವತಿ ಗೋವಿಂದ ಗೋವಿಂದ.
ಗೋವಿಂದ.
ಭವನಾಸಿ ಹಿಡ್ಕೊಂಡು ಈ ರೀತಿ ಮನೆ ಮುಂದೆ ಗೋವಿಂದನ ಹೆಸರುಗಳನ್ನು ಹೇಳ್ಕೊಂಡಿದ ನಂತರ ನಾವು ಅವರ ಪಾದವನ್ನು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆ ಎಲ್ಲ ಮಾಡಿದ ನಂತರ ಮೂರು ಇಡೀ ಅಕ್ಕಿಯನ್ನು ಅಥವಾ ಹಸಿ ಹಿಟ್ಟನ್ನು ಅಂದರೆ ರಾಗಿ ಹಿಟ್ಟನ್ನು ಆ ಭವನಾಸಿಯ ಒಳಗಡೆ ಹಾಕಬೇಕು. ಕೆಲವೊಬ್ಬರು ದುಡ್ಡನ್ನು ಕೂಡ ಹಾಕ್ತಾರೆ. ಮುಂಚೆ ಎಲ್ಲ ರಾಗಿ ಹಿಟ್ಟನ್ನು ಹಾಕ್ತಾಯಿದ್ರು, ಆದರೆ ಇವಾಗೆಲ್ಲ ಅಕ್ಕಿಯನ್ನು ಹಾಕ್ತಾರೆ. ಅದರಲ್ಲಿ ಇರುವಂಥ ಅಕ್ಕಿಯಿಂದ ನೀವು ನೈವೇದ್ಯ ಮಾಡಬೇಕು. ಸಿಹಿ ನೈವೇದ್ಯವನ್ನು ಮಾಡಿ, ಪೊಂಗಲ್ಲೋ ಅಥವಾ ಏನಾದರೂ ಪಾಯಸನೋ ಮಾಡಿ ಅದನ್ನು ನೀವು ಮನೆ ಮಂದಿ ಎಲ್ಲ ಪ್ರಸಾದ ಅಂತ ಸೇವಿಸಬೇಕು. ಇನ್ನು ಮೂರು ಜನ ಐದು ಜನದ ಮನೆಗೆ ಹೋದಾಗೆಲ್ಲ ಅವರು ದುಡ್ಡೆಲ್ಲ ಹಾಕಿರ್ತಾರಲ್ಲ, ಅದನ್ನು ದೇವರ ಹುಂಡಿಗೆ ಹಾಕಬೇಕಾಗುತ್ತೆ. ಮನೆ ದೇವ್ರ ಹುಂಡಿಗೆ ಅಥವಾ ತಿರುಪತಿಗೆ ಹೋದಾಗ ತಿರುಪತಿ ಹುಂಡಿಗೆ ಹಾಕಬೇಕು. ಇವಾಗ ಪೂಜೆ ಎಲ್ಲ ಮುಗ್ದಿದೆ. ದೇವ್ರ ಮುಂದೆ ನೈವೇದ್ಯಕ್ಕೆ ಅಂತ ಇಟ್ಟಿದ್ವಲ್ಲ, ಅದನ್ನು ಇವಾಗ ನನ್ನ ಮಗ ಊಟ ಮಾಡ್ತಾ ಇದ್ದಾನೆ. ಮೊದಲನೇ ತುತ್ತನ್ನು ಕಣ್ಣಿಗೆ ಹೊತ್ಕೊಂಡು ನಮಸ್ಕಾರ ಮಾಡಿಕೊಂಡು ಆನಂತರ ಊಟ ಮಾಡಬೇಕು. ಸೊ ಈ ರೀತಿಯಾಗಿ ನಮ್ಮ ಮನೆಯ shravana shanivara pooja ನೆರವೇರಿತು. ಸುಮಾರಷ್ಟು ಹಿಂದಿನ ಕಾಲದ ಸಂಪ್ರದಾಯಗಳೆಲ್ಲವೂ ಕೂಡ ಇವಾಗ ಕಡಿಮೆ ಆಗ್ತಾ ಬಂದಿದೆ. ಅಲ್ಪ ಸ್ವಲ್ಪನಾದರೂ ನಾವು ನಮ್ಮ ಮಕ್ಕಳಿಗೆ ಅವ್ರ ಮಕ್ಕಳಿಗೆ ಉಳಿಸ್ಬೇಕು ಅಂದರೆ ಈ ರೀತಿಯಾದಂತಹ ಆಚರಣೆಗಳನ್ನು ನಾವು ಮಾಡಬೇಕಾಗತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವ್ಲಾಗನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.